ಶ್ರೀ ಸಕ್ರಿ ರಾಘವೇಂದ್ರ ಉಪಾಧ್ಯಾಯರು ದೊಡ್ಡ ಸಾಧಕರು, ಲೇಖಕರು, ವಾಗ್ಮಿ, ಪ್ರವಚನಕಾರರು, ಚಿಂತನಕಾರರು. ಎಲ್ಲ ಕ್ಷೇತ್ರದಲ್ಲಿ ಸಕ್ರಿ ರಾಘವೇಂದ್ರ ಉಪಾಧ್ಯಾಯರ ಪ್ರವೇಶ ಇದೆ. ವಿಷ್ಣು ಸಹಸ್ರನಾಮ ಅವರ ವಿಶೇಷವಾದ ಸಾಧನಾ ಭೂಮಿ. ವಿಷ್ಣು ಸಹಸ್ರನಾಮದ ಬಗ್ಗೆ ಎರಡು ಮೂರು ಸಂಪುಟಗಳ ದೊಡ್ಡ ಗ್ರಂಥಗಳನ್ನೇ ಬರೆದಿದ್ದಾರೆ. ವಿಷ್ಣು ಸಹಸ್ರನಾಮದಲ್ಲಿ ಎಷ್ಟೊಂದು ಚಿಂತನೆ ನಡೆಸಬಹುದು ಅನ್ನೋದಕ್ಕೆ ಸಗ್ರಿಯವರ ಪುಸ್ತಕ ತುಂಬ ಅತ್ಯುಪಯುಕ್ತವಾದ್ದು. ಸಗ್ರಿಯವರು ಎಲ್ಲ ಸ್ವಾಮಿಗಳವರ ಪ್ರವಚನಗಳನ್ನು ಸಂಗ್ರಹಿಸಿದ್ದಾರೆ. ಸಂಗ್ರಹಿಸಿ ಲೇಖನ ರೂಪದಲ್ಲಿ ಅದನ್ನು ಕ್ರೋಢೀಕರಿಸಿ ಗ್ರಂಥ ರೂಪಕ್ಕೆ ಇಳಿಸಿದವರು, ಗ್ರಂಥ ಪ್ರಕಾಶನೆ ಮಾಡಿದವರು. ಮೀನು ನೀರಲ್ಲೇ ಇರ್ತದೆ, ನೀರನ್ನು ಬಿಟ್ಟು ಮೇಲೆ ಬರುವುದಿಲ್ಲ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಯಾವತ್ತೂ ಬರವಣಿಗೆಯಲ್ಲೇ ಬಿದ್ದವರು. ಮೀನಾದರೂ ಒಂದು ಕ್ಷಣ ಮೇಲೆ ಬರಬಹುದು ನೀರು ಬಿಟ್ಟು. ಗ್ರಂಥ, ಪ್ರವಚನ, ಲೇಖನ ಇಲ್ಲದೆ ಅವರ ಸ್ಥಿತಿಯೇ ಇಲ್ಲ. ಅವರ ನಮ್ಮ ವಿಕೃತ ಆಚಾರ ವಿಚಾರಗಳು ಅನ್ನುವ ಶೀರ್ಷಿಕೆಯಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ಬೊಟ್ಟು ಮಾಡಿ ತಿದ್ದಿದ್ದಾರೆ. ಅದರ ಬಗ್ಗೆ ತುಂಬ ಮಾರ್ಗದರ್ಶನವನ್ನು ನಡೆಸಿದ್ದಾರೆ. ಸಮಾಜದ ಪ್ರತಿಷ್ಠಿತ ಎಲ್ಲ ಮಾಸಿಕ ಪತ್ರಿಕೆಗಳಲ್ಲಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಲೇಖನ ಇದೆ ಅಂತಂದರೆ ಅವರ ಚಿಂತನೆ ಇವತ್ತಿಗೂ ಅವರದು ಜೀವಂತ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಬನ್ನಂಜೆಯವರ ತುಂಬ ಲೇಖನಗಳನ್ನು ಸಂಗ್ರಹಿಸಿ ಪ್ರಕಟಿಸಿದ್ದಾರೆ. ಸಂಗ್ರಹಿ ರಾಘವೇಂದ್ರ ಉಪಾಧ್ಯಾಯರ ಸ್ವಭಾವ ಸಂಗ್ರಹಿಸುವಂಥದ್ದು. ಎಲ್ಲ ಪುಸ್ತಕಗಳಲ್ಲಿ ಏನಾದರೂ ಒಂದು ಅಪೂರ್ವ ಪ್ರಮೇಯಗಳಿದ್ದರೆ ಅದನ್ನು ಕ್ರೋಢೀಕರಿಸಿ ಚಿಂತಕರಿಗೆ, ಸಾಧಕರಿಗೆ ಉಪಯುಕ್ತವಾದ ರೀತಿಯಲ್ಲಿ ಅದನ್ನು ಕೊಡುವಂತಹದ್ದು ಒಂದು ಕ್ರಮ. ಇತ್ತೀಚೆಗೆ ಅವರ ಸಪ್ತತಿ ಕಾರ್ಯಕ್ರಮವನ್ನು ಶ್ರೀ ಅನಿರುದ್ಧ ತೀರ್ಥರ ಸನ್ನಿಧಾನದಲ್ಲಿ ನಡೆಸಿದ್ದಾರೆ. ರಾಮಾಯಣದ ಬಗ್ಗೆ ತುಂಬ ವಿಮರ್ಶೆಯನ್ನು ವಿದ್ವಾಂಸರಿಂದ, ಪೀಠಾಧಿಪತಿಗಳಿಂದ ನಡೆಸಿದ್ದಾರೆ. ಅದರ ಸಮಗ್ರ ತಾತ್ಪರ್ಯ ನಿರ್ಣಯದ ಕಡೆಗೆ ಚಿಂತನೆ ಮಾಡಬೇಕು ಅನ್ನುವಂತಹದ್ದು ಅವರ ದೊಡ್ಡ ಸಂಕಲ್ಪ. ಸರ್ವಮೂಲ ಗ್ರಂಥದಲ್ಲಿ ಅವರು ಮಾಡಿದ ಕೃಷಿ ಅನಿತರ ಸಾಧಾರಣವಾದ್ದು. ಸರ್ವಮೂಲದಲ್ಲಿ ಬಂದಿರತಕ್ಕ ಬಹುಪ್ರಮೇಯಗಳನ್ನು ಸರ್ವೋತ್ತಮವಾದ ಭಗವಂತನ ಬಗ್ಗೆ ಇರಬಹುದು, ಅಥವಾ ಲಕ್ಷ್ಮೀದೇವಿಯ ಬಗ್ಗೆ ಇರಬಹುದು, ಪ್ರಾಣದೇವರ ಬಗ್ಗೆ ಇರಬಹುದು, ಅದನ್ನು ವಿಭಾಗ ವಿಭಾಗ ಮಾಡಿ ಅದನ್ನು ಸುಂದರವಾದ ಲೇಖದ ರೂಪದಲ್ಲಿ ಕೊಟ್ಟ ಕೀರ್ತಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯ ಅವರಿಗೆ ಸಲ್ಲುವಂತಹದ್ದು. ನಮ್ಮ ಸರ್ವಮೂಲ ಗ್ರಂಥದ ಸಂಪಾದಕರಾಗಿ ಆರಂಭದಿಂದ ಇವತ್ತಿನ ತನಕನೂ ಕೂಡ ಅವರು ದುಡಿದಿದ್ದಾರೆ. ಅವರನ್ನು ನಮ್ಮ ಮಠ ಯಾವಾಗಲೂ ನೆನಪಿಸ್ತಾ ಇದೆ. ಅವರ ಈ ಸುದ್ದಿ ತುಂಬ ಆಘಾತಕವಾಗಿ ಆಘಾತಕಾರಿಯಾಗಿದೆ. ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗಷ್ಟೇ ಅವರ ಸಮಾಗಮ ಮೊನ್ನೆ ಮೈಸೂರಿನಲ್ಲಿ ನಡೆದಿತ್ತು. ಬೇರೆ ಬೇರೆ ಮೈಸೂರಿನ ಕಾರ್ಯಕ್ರಮದಲ್ಲಿ ಅವರು ಉಪಸ್ಥಿತರಿದ್ದರು. ನನಗೆ ಕೇಳಿ ದಿಗ್ಭ್ರಮೆ ಆಗಿಬಿಟ್ಟಿದೆ ಆಗಿದೆ. ಅವರನ್ನು ವಿಶೇಷವಾಗಿ ನಾವು ಸ್ಮರಣೆ ಮಾಡ್ತಾ, ನಂಬಲಾರ್ಹವಾದ್ದು, ಅನರ್ಹವಾದ್ದು, ಆದರೂ ಒಪ್ಪದಿರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ವಿಷಾದಕರವಾದಂತಹ ಸ್ಥಿತಿ ಬಂದದ್ದು ತುಂಬ ನಮ್ಮ ಸಮಾಜಕ್ಕೆ, ಅದರಲ್ಲಿಯೂ ಆಸ್ತಿಕ ಸಮಾಜ, ಮಾಧ್ವ ಸಮಾಜಕ್ಕೆ ದೊಡ್ಡ ನಷ್ಟ. ದೇವರು ಅವರಿಗೂ ಒಳ್ಳೆಯ ಸದ್ಗತಿ ಕೊಡಲಿ, ಅವರ ಕುಟುಂಬಕ್ಕೂ ಅದನ್ನು ಆ ದುಃಖವನ್ನು ತಡ್ಕೊಳ್ಳುವ ಶಕ್ತಿ ಕೊಡಲಿ. ಮಗನನ್ನು ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ ನಮ್ಮ ಆರ್ಷ ಪ್ರಪಂಚಕ್ಕೆ ದೊಡ್ಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಮೂಲಕನೂ ಈ ಅವರ ಅವರ ಸಾಧನೆ ನಡೆಯಲಿ ಅಂತ ಇವರಲ್ಲಿ ವಿಶೇಷವಾಗಿ ಅವರ ಜೀವನನೇ ಸಾ ಪ್ರವಚನ ಲೇಖನಕ್ಕೆ, ಹಾಗಾಗಿ ಪ್ರವಚನದ ಮೂಲಕನೇ ಅವರು ತನ್ನ ಆತ್ಮಾರ್ಪಣೆ ಮಾಡಿಕೊಂಡದ್ದು ನೋಡಿದರೆ ಅವರ ಆ ಪ್ರಪಂಚದಲ್ಲಿ ಅವರ ಸಿದ್ಧಿ, ದೇವರ ಅನುಗ್ರಹ ಅದು ಎಷ್ಟಿದೆ ಅನ್ನುವಂತಹದ್ದು ಸುಸ್ಪಷ್ಟ. ದೇವರು ಅವರಿಗೆ ಸದ್ಗತಿಯನ್ನು ಕರುಣಿಸಲಿ ಅಂತ ವಿಶೇಷವಾಗಿ ಉಡುಪಿ ಕೃಷ್ಣದೇವರಲ್ಲಿ, ಪ್ರಾಣದೇವರಲ್ಲಿ, ರಾಮದೇವರಲ್ಲಿ, ಆಚಾರ್ಯರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.